ಸ್ಥಳಾಂತರ ಮಾಡಬೇಕು ಅಂತ ರಾಜನಾಥ್ ಸಿಂಗ್ ಅವ್ರ ಬಳಿ ಚಂದ್ರಬಾಬು ನಾಯ್ಡು ಅವರು ಕೇಳ್ತಾರೆ ಅಂತ ಸರ್.
ನೋಡಿಯಪ್ಪ, HAL ಯಾವ ಬಿಜೆಪಿ ಸರ್ಕಾರ ಕೊಟ್ಟಿಲ್ಲ. ಮೊದಲಿಂದಲೂ ಕೂಡ ನಮ್ಮಲ್ಲಿರುವಂತ ಟೆಕ್ನಿಕಲ್ ನಮ್ಮ ಯುವಕರು ಅವತ್ತಿಂದ ಕೂಡ ಬಹಳ ಶಕ್ತಿಶಾಲಿಯಾಗಿದ್ದಾರೆ, ವಿಜ್ಞಾನಿಗಳಿದ್ದಾರೆ ಅಂತ ಹೇಳಿ ನೆಹರು ಅವರ ಕಾಲದಿಂದ ಇದನ್ನ ಒಂದು ದೊಡ್ಡ ಬೇಸ್ ಮಾಡಿ ಕೊಟ್ಟಿದ್ದಾರೆ. ಇಡೀ ದಕ್ಷಿಣ ಭಾರತದಲ್ಲಿ ಏರ್ ಬೇಸು, ಏರ್ ಶೋ ಇವೆಲ್ಲ ಕೂಡ ನಮ್ಮ ಏನು ಈ ಹಾಲಿ ಏರ್ಪೋರ್ಟೆ, ಬೆಂಗಳೂರು ನಗರದಲ್ಲೇ 2 ಏರ್ಪೋರ್ಟ್ ಇದೆ, ಯಲಹಂಕ ಹತ್ರ ಒಂದು, ಇಲ್ಲಿ, ಇವೆಲ್ಲ ಕೂಡ ಮೊದಲಿಂದಲೂ ಕೂಡ ಕರ್ನಾಟಕ ರಾಜ್ಯದಲ್ಲಿ ಬಿಟ್ಟಿದ್ದಾರೆ. ಬೀದರಲ್ಲಿದೆ, ಬೇರೆ ಬೇರೆ ಕಡೆ ಎಲ್ಲ ನಮ್ಮ ಏರ್ ಬೇಸು ಬಹಳ ಉತ್ತಮವಾಗಿ ಕೆಲಸ ಮಾಡ್ತಾ ಇದೆ. ಅವರು ಚಂದ್ರಬಾಬು ನಾಯ್ಡು ಅವರು ಪೊಲಿಟಿಕಲಿ ಅವ್ರು ಏನ್ ಕೇಳ್ಕೊಳ್ತಾರೋ ಅದಕ್ಕೆ ನಾನು ಅದಕ್ಕೆ we don't want to interfere. ಅವ್ರು ಹೊಸದಾಗಿ ಏನ್ ಬೇಕಾದ್ರೂ ಮಾಡಿಸ್ಕೊಳ್ಳಿ, ನಮ್ದೇನ್ ಅಭ್ಯಂತರ ಇಲ್ಲ. We don't want to involve with their ಬೇರೆ ಪಕ್ಕದ ರಾಜ್ಯಕ್ಕೆ ಏನೋ ಆಗ್ಬಾರ್ದು ಅಂತ ಹೇಳಿ ನಮ್ಗೇನು ಆಸೆ ಏನಿಲ್ಲ, ನಮ್ಗೇನು ಅದಕ್ಕೆ ಅಡಚಣೆ ಮಾಡಕ್ಕಿಲ್ಲ. ನಮ್ಮ ರಾಜ್ಯದ ಆಸ್ತಿ ಏನಿದೆ, ನಮ್ಮ ರಾಜ್ಯದಲ್ಲಿ ಮೊದಲಿಂದ ಕೂಡ ಏನಿದೆ, ಅದನ್ನ ನಮ್ಮ ಸರ್ಕಾರ at any cost of time, ಇದು ನಮ್ಮ ಸ್ವಾಭಿಮಾನ, ನಮ್ಮ ಆಸ್ತಿ, ನಮ್ಮ ನವರತ್ನಗಳು, ನಮ್ಮ ಹಕ್ಕು, ನಾವು ಅದನ್ನ ಉಳಿಸ್ಕೊಳ್ತೇವೆ. ನಮ್ಮ ಎಂಪಿಗಳು ಸುಮ್ಮನೆ ಕೂತಿದಾರ, ಇನ್ನ ಯಾರು ಏನು ಮಾತಾಡ್ತಾ ಇಲ್ಲ, ಸೆಂಟ್ರಲ್ ಮಿನಿಸ್ಟರ್ ಯಾರು ಮಾತಾಡ್ತಾ ಇಲ್ಲ. ಇವತ್ತು ಸಾಯಂಕಾಲದೊಳಗಡೆ ಸೆಂಟ್ರಲ್ ಮಿನಿಸ್ಟರ್ ಎಲ್ಲ ಇದ್ರ ಬಗ್ಗೆ, ಎಂಪಿಗಳ ಬಗ್ಗೆ ಎಲ್ಲ ಮಾತಾಡಬೇಕು. ಬಟ್ ಕರ್ನಾಟಕ ನಾವು ನಮ್ಮ ರಾಜ್ಯದ ಪ್ರತಿಯೊಂದು ಯಾವುದೇ ನವರತ್ನ ಕಂಪನಿ ಇರ್ಬೋದು, ಬಟ್ ಯಾವುದೇ ಕಂಪನಿ ಆದ್ರೂ ಅದನ್ನು ಯಾವ ಕಾರಣಕ್ಕೂ ನಾವು ಬಿಟ್ಕೊಡುವಂತ ಪ್ರಶ್ನೆ ಇಲ್ಲ. ನಾವು ಉಳಿಸ್ಕೊಳ್ತೀವಿ, ರಕ್ಷಣೆ ಮಾಡ್ತೀವಿ. ನಾನು ಆಮೇಲೆ ಮುಂದಕ್ಕೆ ಅದ್ರ ಬಗ್ಗೆ ನಾನು ಮಾತಾಡ್ತೀನಿ.
ಸರ್, ತಮನ್ನಾ ಭಾಟಿಯಾ ಅವರ ನೇಮಕಕ್ಕೆ ರಾಯಭಾರಿಯನ್ನಾಗಿ ತಮನ್ನಾ ಭಾಟಿಯಾ ಅವರು ಮಾಡೋದಕ್ಕೆ ಪರ ವಿರೋಧದ ಚರ್ಚೆ ಆಗ್ತಿದ್ದಾವೆ ಸರ್.
ಈಗ ನಾನು
ಸರ್, ಇದು ರಾಜ್ಯದ ಹಿತದೃಷ್ಟಿಯೋ ರಾಜಕಾರಣಿಗಳ ಹಿತದೃಷ್ಟಿಯೋ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ ಸರ್ ಬಿಜೆಪಿ.
ಈಗ ನಾನಿನ್ನ ಅದನ್ನ ನಮ್ಮ ಚೀಫ್ ಮಿನಿಸ್ಟರ್ ಹತ್ರ, ನಮ್ಮ ಇಂಡಸ್ಟ್ರೀಸ್ ಮಿನಿಸ್ಟರ್ ಹತ್ರ ನಾನು ಮಾತಾಡಿಲ್ಲ. I speak to them and ನಾನು ಮಾತಾಡ್ತೀನಿ. ಹಿಂದೆ ಇದೇ ವಿಚಾರ ಬಂದಿತ್ತು, ಯಾವಾಗ ಬಲ್ಬ್ ವಿಚಾರ. ನಾವು ನಮ್ಮ ಪುನೀತು ಮತ್ತು ರಮ್ಯಾರವ್ರನ್ನ ರಾಯಭಾರಿ ಮಾಡಿ ಮೈಸೂರಿನಲ್ಲಿ ನಾವು ಮಾಡಿದ್ದು. ಈಗ ಕುಂಬ್ಳೆಯವ್ರನ್ನ ನಾನು ಇವತ್ತು ಕೂಡ ಕುಂಬ್ಳೆಯವ್ರಿಗೆ ನಮ್ಮ ಫಾರೆಸ್ಟ್ ವಿಚಾರದಲ್ಲಿ ನಾನು ನಮ್ಮ ಫಾರೆಸ್ಟ್ ಮಿನಿಸ್ಟರ್ ಮಾತಾಡಿದ್ದೀವಿ. ಅವ್ರನ್ನ ಇದಕ್ಕೆ ರಾಯಭಾರಿಯಾಗಿ ನಮ್ಮ ಕುಂಬ್ಳೆಯವ್ರಿಗೆ, ಅನಿಲ್ ಕುಂಬ್ಳೆ ಅವ್ರಿಗೆ ನಾವು ರಿಕ್ವೆಸ್ಟ್ ಮಾಡಿದ್ವಿ. ಅವರು ಒಪ್ಕೊಂಡಿದ್ದಾರೆ. ಇದನ್ನು ನಾನಿನ್ನ ಮಾತಾಡಿಲ್ಲ. ನಾನು ಮಾತಾಡ್ಬಿಟ್ಟು ತಮ್ಮನ್ನ ತಿಳಿಸ್ತೀನಿ.
ಸರ್, ಭಾಷಾ ತಾರತಮ್ಯ ಸರ್. ಉರ್ದುಗೆ 100 ಕೋಟಿ ಕೊಟ್ಟಿದ್ದಾರೆ, ಕನ್ನಡಕ್ಕೆ ಬರೀ 32 ಕೋಟಿ ಕೊಟ್ಟಿದೆ ನಿಮ್ ಸರ್ಕಾರ ಅಂತ ಸರ್. ಭಾಷಾ ತಾರತಮ್ಯ ಮಾಡ್ತಾ ಇದೆ ಸರ್ಕಾರ ಅಂತ ಆರೋಪ ಮಾಡ್ತಾ ಇದ್ದಾರೆ.
ನಮ್ಮ ಸರ್ಕಾರ ನಾನು ಇನ್ನೂ ಅದ್ರ ಮಾಹಿತಿ ಪಡ್ಕೊಂಡು ತಮ್ಮ ಹತ್ರ ಮಾತಾಡ್ತೀನಿ.
ಹೌದು ಸರ್.
Thank you.
ಅಣ್ಣ, ನಮ್ಮ ಬಂಗಾರಪೇಟೆ ಲೀಡರ್ಸ್ ಎಲ್ಲ ಮೇಲೆ ಬರ್ತಾರೆ, ಗ್ರೂಪ್ ಫೋಟೋ.
ಬನ್ನಿಯಪ್ಪ, ಬಂಗಾರಪೇಟೆ ಲೀಡರ್ಸ್ ಎಲ್ಲ ಬಂದು ಒಂದು ಫೋಟೋ.